ಎಸ್, ಇವತ್ತು ಬೆಳ್ತಂಗಡಿ SIT ಕಚೇರಿಗೆ ಗಿರೀಶ್ ಮಟ್ಟಣ್ಣನವರು ದಿಢೀರ್ ಭೇಟಿಯನ್ನು ನೀಡಿದ್ದಾರೆ.
ಇದು ಗಿರೀಶ್ ಮಟ್ಟಣ್ಣವರ ಮಾತು. ಕ್ಯಾಮರಾಮನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, ಪಬ್ಲಿಕ್ ಟಿವಿ, ಧರ್ಮಸ್ಥಳ.
ಹತ್ರ ಮಾತನಾಡ್ತಾ ಹೋಗ್ತೀನಿ ಸರ್. ಇವತ್ತು ಕಚೇರಿಗೆ ಭೇಟಿ ನೀಡಿದರೆ ಒಂದಿಷ್ಟು ದಾಖಲೆಗಳನ್ನು ಕೊಟ್ಟಿದ್ದೀರಾ ಅನ್ನುವಂಥ ಮಾಹಿತಿ ಇದೆ. ಏನು ದಾಖಲೆ ಏನು ಸರ್?
ದಾಖಲೆ ಅಂತ ಇದ್ರಕ್ಕೆ ಸಂಬಂಧಪಟ್ಟಂಥ ತನಿಖೆ ಈಗ ಏನು ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ಕೊಟ್ಟಿದ್ದೇನೆ.
ಸರ್, ಈಗ ಆರೋಪಿ ಚಿನ್ನಯ್ಯ ಯೂಟರ್ನ್ ಹೊಡೆದಿದ್ದಾನೆ, ನನ್ನ ಕೈಯಿಂದ ಯಾರೋ ಈ ಥರ ಹೇಳಿಸಿದ್ರು ಅಂತ ಹೇಳ್ತಾ ಇದ್ದಾನೆ, ನಿಮ್ಮ ಹೆಸರುಗಳು ಕೂಡ ಬಹಳ ಮುನ್ನೆಲೆಗೆ ಬರ್ತಾ ಇದೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅಲ್ಲ, ಮುನ್ನೆಲೆಗೆ ನೀವು ತರ್ತಾ ಇದ್ದೀರ ಅದನ್ನು. SIT ಅವರು ನಿಮ್ಗೆ ಹೇಳಿದ್ರಾ? ಹೇಳಿಲ್ವಲ್ಲ.
ಅಂದರೆ ಆತ ನಿಮ್ಮ ಜೊತೆಗೆ ಇದ್ದ, ನೀವು ಹೇಳಿದ್ರಿ ನಾವು ಆತನ ಹಿಂದೆ ಅಲ್ಲ, ಆತನ ಜೊತೆಗೆ ಇದೀವಿ ನಾವು ಅನ್ನುವಂಥ ರೀತಿಯಲ್ಲಿ. ಸೊ ಸೂತ್ರಧಾರಿಗಳು ಅಂತ ಹೇಳಿದ ಸಂದರ್ಭ ನಿಮ್ಮ ಮೇಲೆ ಅನುಮಾನ ಬರ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ, ಏನು ಹೇಳ್ತೀರಾ?
ಸರ್, ಇಲ್ಲಿ ಇದು ಈ ನ್ಯಾರೇಷನ್ಸಿಗೆ ನಾನು ಏನು ಉತ್ತರ ಕೊಡಲಿ? ಇದು is all narration ಇಷ್ಟೇ. ನಮಗೇನು ಆ ಥರ ನಮಗೇನು ಯಾವುದೇ ರೀತಿ ಏನು ಕಂಡು ಬಂದಿಲ್ಲ.
ಅಂದರೆ ಆತ ಬುರುಡೆ ತಂದು ಕೊಟ್ಟಿದ್ದು ಆ ಕಥೆನೇ ಸುಳ್ಳು ಅನ್ನುವಂಥ ರೀತಿಯ ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇದೆ.
ಇನ್ನೂ ಏನೇನೋ ಹೇಳ್ತಾ ಇದ್ದಾರೆ, ಇನ್ನೂ ಬೇರೆ ಬೇರೆ ಹೇಳ್ತಾರೆ. ಅದೇನೋ ಕುಕ್ಕರ್ ಬ್ಲಾಸ್ಟ್ ಆಗಲಿಲ್ಲಂತೆ ಅದಕ್ಕೆ ಇದನ್ನಂತ ಹೇಳ್ತಾರೆ. ದಿನ ಒಂದೊಂದು ಕತೆ ಸ್ಟೋರಿಗಳಿಗೆ, ಕಾಲ್ಪನಿಕ ಕತೆಗಳಿಗೆ ಏನು ಉತ್ತರ ಕೊಡೋಣ?
ಹಾಗಾದ್ರೆ SIT ತನಿಖೆ ಸರಿಯಾಗಿ ನಡೀತಾ ಇಲ್ವಾ ಸರ್?
ಭಾಳ ಸರಿಯಾಗಿ ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಚಿನ್ನಯ್ಯ ಅರೆಸ್ಟ್ ಯಾಕಾಯ್ತು ಅಂತ?
ಅದು ಅಧಿಕಾರಿಗಳಿಗೆ it is there ಇದನ್ನು ಡಿಸ್ಕ್ರಿಪ್ಷನ್, ಅದು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಅಂದ್ರೆ ಆತನನ್ನ ಈಗ ಸಾಕ್ಷಿದಾರನೇ ಅಲ್ಲ, ಈಗ ಉತ್ಖನನ ಇನ್ನೂ ಬಾಕಿ ಇತ್ತು, ಈ ನಡುವೆ ಆತನನ್ನು ಆರೋಪಿ ಮಾಡಿದ್ದಾರೆ ಅಂದ್ರೆ ಆತ ಸುಳ್ಳು ಹೇಳ್ತಾ ಇದ್ದಾನೆ ಮತ್ತು ಆತನ ವಿರುದ್ಧ ಫೋರ್ಜರಿ ಸೆಕ್ಷನ್ಗಳನ್ನ ಕೂಡ ಹಾಕಿದ್ದಾರೆ.
ಹೌದು ಹೌದು,
ಅಂದ್ರೆ ಆತ ಸೇರಿದಂತೆ ಇದರ ಹಿಂದೆ ಒಂದು ಗ್ಯಾಂಗ್ ಇದೆ ಅನ್ನುವಂಥ ರೀತಿಯ ಒಂದು ಆರೋಪಗಳು ಬರ್ತಾ ಇದೆ.
ಅಲ್ಲ ಹೌದು ರೀ, ಅವನ ಹಿಂದೆ ಅವನು ಯಾಕೆ ಇದನ್ನು ಚೇಂಜ್ ಮಾಡಿದ ಅಂತ ಹೇಳಿದರೆ ಅದಕ್ಕೆ ಒಂದು ಗ್ಯಾಂಗ್ ಕೆಲಸ ಮಾಡಿದೆ. ಹಾಂ, ಅಲ್ಲಲ್ಲ, ಆ ಕಡೆ ಅವನನ್ನು ಟರ್ನ್ ಮಾಡಿಸೋದಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೆದಿದೆ, ಒಳಗಡೆ ಅಂತಾರೆ ಒಳಸಂಚು ನಡೆದಿದೆ. ಹಿಂಗಾಗಿ ಅವನು ಆ ಥರ ಹೇಳಿಕೆ ಕೊಡ್ತಾ ಇದ್ದಾನೆ.
ಸರ್, ದಿನ ಬೆಳಗಾದ್ರೆ ಎಸ್ಕಾರ್ಟು, ಭದ್ರತೆ ಜೊತೆಗೆ ನೀವು, ಈ ನಡುವೆ ಯಾರು ಬರ್ತಾರೆ ಸರ್?
ಗೊತ್ತಿಲ್ಲ ಸರ್ ನನಗೆ.
ನಿಮ್ಮ ಜೊತೆನೇ ಇದ್ರು ಅವರಲ್ಲಿ ಆಶ್ರಯವನ್ನ ಪಡೆದಿದ್ರು ಮಹೇಶ್ ಶೆಟ್ಟಿ timarodi ಅವರ ಮನೆಯಲ್ಲಿ,
ಹೌದು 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 ಹೌದು, ಈಗಲೂ ಇದೆ ಅಲ್ಲ, ಎಸ್ಕೋಟಲ್ಲಿ ಇದ್ದಾರೆ,
ಈಗ ಆರೋಪಿ ಆಗಿದ್ದಾರೆ ಅವರು.
ಆರೋಪಿಯಾಗಿದ್ದಾರೆ.
ಅಂದ್ರೆ ಯಾರು ಬ್ರೈನ್ ವಾಶ್ ಮಾಡೋದಕ್ಕೆ ಸಾಧ್ಯ ಅಂತ?
ನೀವು ಕೇಳಬೇಕಲ್ಲ ಸರ್, ಕೇಳಬೇಕಲ್ಲ. ಆಮೇಲೆ ಈಗ ಸೌಜನ್ಯ ಪ್ರಕರಣದಲ್ಲಿ ನಿನ್ನೆ ಅವರು ಕುಸುಮಾವತಿ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೂರು ಅಥವಾ ಹೇಳಿಕೆನೋ ಆ ಥರ ಒಂದು ಇದನ್ನು ಕೊಟ್ಟಿದ್ದಾರೆ. ನನ್ನ ಮಗಳ ಸೌಜನ್ಯ ಪ್ರಕರಣದಲ್ಲಿ ಅವನ ಪಾತ್ರ ಏನು, ಹಾಂ, ಇದನ್ನೆಲ್ಲ ನೋಡಿದರೆ ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ದಾರೆ? ಅದರ್ ಸೈಡ್ ಯಾಕೆ ಹೆದರ್ಕೋಬೇಕು? ಚಿನ್ನಯ್ಯ ಅಂದ್ಕೊಳ್ಳಿ ಯಾಕೆ ಹೆದರ್ಕೊಂಡಿದ್ದಾರೆ? ಸೌಜನ್ಯ ಪ್ರಕರಣ ಅಂದ್ಕೊಳ್ಳಿ ಇನ್ನೂ ಹೆದರ್ಕೊಳ್ತಾ ಇದ್ದಾರೆ. ಏನಿದೆ ಇದ್ರ ಹಿಂದೆ ಅಲ್ವಾ? ಅದೆಲ್ಲ ತನಿಖೆ ಆಗಬೇಕು.
ಸರ್, ನಿಮ್ಗೆ ಏನಾದರೂ ಬಂಧನ ಭೀತಿ ಇದೆಯಾ? ನೀವೇನಾದರೂ ಎಬ್ಸ್ಕೊಂಡ್ ಆಗಿದ್ದೀರಾ ಹೇಗೆ?
ಎಲ್ಲದೀನಿ ಸರ್, ಹೇಳಿದ ಕೂಡ ನಾನೇ ಸ್ವತಃ ಲೆಟ್ರ್ ಬರೆದು ಬಂದಿದ್ದೀನಿ. ಬೇಕಿದ್ರೆ ನೀವು ಇದನ್ನೇ ನಾ ಜೈಲಲ್ಲಿ ಇದ್ದೀನಿ ಅಂತ ತಿಳ್ಕೊಂಡು ಪ್ರಸಾರ ಮಾಡಿದರೆ ನಮ್ದು ಯಾವುದೇ ಅಭ್ಯಂತರನೇ ಇಲ್ಲ. ಮುಂದೆ ಎರಡು ಕಂಬಿ ಹಾಕಿಬಿಟ್ಟು ಜೈಲಲ್ಲಿ ಇದ್ದೀನಿ ಅಂತ ಹೇಳಿ
ಓಕೆ, ಇವತ್ತು ಪಂಚಾಯತಿಗೆ ಭೇಟಿ ನೀಡಿದ್ರೆ, ಅಂದರೆ SIT ಕಚೇರಿಗೆ ಭೇಟಿ ನೀಡಿದ್ರಿ, ಏನು ದಾಖಲೆಗಳನ್ನು ಕೊಟ್ರಿ ಅಂತ?
ಅದನ್ನು ಹೇಳೋಕ್ಕಾಗಲ್ಲ ಸರ್, ಅದನ್ನು ಅವ್ರಿಗೆ ಹೇಳಿ.
ಅಂದರೆ ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನು?
ಇಲ್ಲಿ ಹೊಸ ಏನೋ ಕೊಲೆ ಮತ್ತು ಈ ಅನ್ಯಾಚುರಲ್ ಡೆತ್ ಆಗಿ ಸತ್ತಿರ್ತಾರಲ್ಲ, ಅದನ್ನು ಅಕ್ರಮವಾಗಿ ಯಾವ ರೀತಿ ವಿಲೇವಾರಿ ಮಾಡಿದ್ದಾರೆ, ಅದರಲ್ಲಿ ನಡೆದಂತಹ ಅಕ್ರಮಗಳನ್ನು, ಅದು ಪಂಚಾಯಿತಿಯ ದಾಖಲೆಯಲ್ಲಿನೇ ಏನೇನಿದೆ ಅದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಧಿಕಾರಿಗಳು.
ಈಗ ಎರಡು ಪ್ರಕರಣ ಕೊಟ್ಟಿದ್ರಿ ನೀವು, ಅಂದರೆ ಶರಾವತಿ ಲಾಡ್ಜ್ ಜಯಂತ್ ಅವರು ಕೊಟ್ಟಿದ್ರು, ಒಂದು ಬಾಲಕಿ ಸಂಬಂಧಪಟ್ಟ
ಒಂದು 100ಕ್ಕಿಂತ ಜಾಸ್ತಿ ಇದೆ ನಮ್ಮ ಹತ್ರ.
100ಕ್ಕಿಂತ ಜಾಸ್ತಿ ಇದೆಯಾ?
ಎಲ್ಲಿದೆ? 100ಕ್ಕಿಂತ ಜಾಸ್ತಿ ಇದೆ ಅಲ್ಲ, ಡಾಕ್ಯುಮೆಂಟ್ಸ್ 100ಕ್ಕಿಂತ ಜಾಸ್ತಿ ಇದೆ, ಕೊಟ್ಬಿಟ್ಟಿಲ್ಲ ಅದು.
100ಕ್ಕಿಂತ ಜಾಸ್ತಿ ದಾಖಲೆ ಇದೆ. ತಗೊಳ್ಳಿ ಎಲ್ಲ ಇದು ನೋಡಿ ಇಲ್ಲಿ ಬಾಬು ಅಂತ, ದಯವಿಟ್ಟು ಇದನ್ನು ನೋಡಿ, ಬಾಬು ಅಂತ ಸಿಗ್ನೇಚರ್ ನೋಡಿ, ಇದನ್ನು
ಏನು ಸರ್, ಏನು ಪ್ರಕರಣಗಳು ಇದು ಅಂತ?
ಚೂರು ವೈಡ್ ಇದೆಯಲ್ಲ ಕೃಪೇಶ್, ಮಾಂತ್ರಿಗಳ ಚಿಕ್ಕ ಕೊಡತ್ತ
ಬಾಬು ಅಂತ ಹೇಳಿ. ಈ ಥರ ನಿಮಗೆ ಒಂದು 8 ಟೈಪ್ ಬಾಬು ಸಿಗ್ನೇಚರ್ ಸಿಗ್ತದೆ, 8 ಥರ ಸಿಗ್ತದೆ.
ಅಡ್ಡ ಬರ್ತದೆ, ಅಡ್ಡ ಕೃಪೇಶ್. ಚಿಟ್ ಚಾಟ್ ಅನ್ನ ನಿಕ್ಲೆ ಇಂಚಿನ ಪತ್ತ
ಪ್ರತಿಯೊಂದನ್ನು ಕೂಡ ನೋಡಿ. ಅತಿ ಹೆಚ್ಚು ಇಂತಲ್ಲಿ ಇದರಲ್ಲಿ ನಮ್ಗೆ ಕಂಡು ಬರೋದು ಯಾವಾಗ ಚಂದ್ರಶೇಖರಯ್ಯ ಅನ್ನುವಂತಹ ಹೆಡ್ ಕಾನ್ಸ್ಟೇಬಲ್ ಧರ್ಮಸ್ಥಳದ OP ಔಟ್ಪೋಸ್ಟಲ್ಲಿ ಇನ್ಚಾರ್ಜ್ ಇರ್ತಾರೆ, ಅವಾಗಲೇ ಅತಿ ಹೆಚ್ಚು ದಫನ್ ಆಗಿದೆ. ಸುಮಾರಿದೆ ಇಂಥವು
ಒಂದೇ ದಿನದಲ್ಲಿ ಆಗಿದೆ ಆ ಥರದ ಪ್ರಕರಣ ಸರ್ ಇದು?
ಎಲ್ಲವೂ ಅವೇ. ಒಂದೇ ದಿನದಲ್ಲಿ ಇವತ್ತು ಆ ಹುಡುಗಿ ಸಾಯ್ತಾಳೆ, ಇಮಿಡಿಯೇಟಾಗಿ ದಫನ್ ಮಾಡ್ತಾರೆ, ಎಲ್ಲ ಪೂರ್ತಿ ಅವೇ ಇದ್ದಾವೆ. ಆ ನಂತರ ಇನ್ನೊಂದು ಯಾವುದು ಇಲ್ಲಿ,
ಚಿಟ್ ಚಾಟ್
ಹಾಂ
ಯಾರು ಕೇಳಿದ್ರು ತೋರಿಸ್ತಾರೆ ಅವರು, ಅವರೇ ತೆಗ್ದಿರೋದು, ನಾವು ಕೇಳೇ ಇಲ್ಲ.
ಒಂದು ನಿಮಿಷ ಕೇಳ್ತಾ ಇದ್ದಾರಲ್ಲ, ಮಿಸ್ಸಿಂಗ್ ಎಲ್ಲಿದ್ದಾರೆ, ಮಿಸ್ಸಿಂಗ್ ಎಲ್ಲಿದ್ದಾರೆ ಅಂತೇಳಿ. 1998ರಿಂದ 2012ರವರೆಗೆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಮಿಸ್ಸಿಂಗ್ ಆಗಿದ್ದು, ಇದರಲ್ಲಿ ಅನೇಕ ಡೌಟ್ಸ್ಗಳಿದೆ. ನೀವು ನೋಡಿದರೂ ಕೂಡ ನೀವೇನು ತನಿಖಾಧಿಕಾರಿ ಆಗಬೇಕಾಗಿಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕಂತ ಹೇಳಿದರೆ CRPC ಅಥವಾ ಪೊಲೀಸ್ ಓದಬೇಕಾಗಿಲ್ಲ. ಎಲ್ಲೋ ಇದರಲ್ಲಿ ಮಾಡಿದ್ದು ಧರ್ಮಸ್ಥಳ ಗ್ರಾಮದಿಂದ, ಧರ್ಮಸ್ಥಳ ಗ್ರಾಮದ ಧರ್ಮಸ್ಥಳ ಹೈಸ್ಕೂಲ್ ಎಲ್ಲವೂ ಅವೇ.
ಅಣ್ಣ ಚಿಟ್ ಚಾಟ್ ಅಣ್ಣ.
ಲಗೇಜ್ ರೂಮಿನಿಂದ ನೋಡಿ ಇಲ್ಲಿ, ಆ ಧರ್ಮಸ್ಥಳ ಗ್ರಾಮದ ವೈಶಾಲಿ ವಸತಿ ಗೃಹ ಲಗೇಜ್ ರೂಮಿನಿಂದ ಪತ್ತೆ. ಇದು ಅಂದರೆ ಲೇಡೀಸ್ ಹೆಸರು ನಾನು ಹೇಳ್ಬೋದು, ಹುಡುಗಿ ಅವಳು, ಮೈನರ್ದು. ಇಂಥವು ಸುಮಾರಿದೆ ಧರ್ಮಸ್ಥಳ ಗ್ರಾಮ ಎಂಬಲ್ಲಿಂದ, SDM ಕಾಲೇಜಿನಿಂದ ನಾಪತ್ತೆ ನಾಪತ್ತೆ. It is not UDR ಎಲ್ಲ ಹೇಳಿದ್ದೀವಿ, ತೋರಿಸಿದ್ದೀವಿ. ಇದನ್ನು ನೋಡಿ, ದಯವಿಟ್ಟು ಇದನ್ನು ಗಮನಿಸಿ, ಇಂಥವನ್ನೆಲ್ಲ ವರದಿ ಮಾಡಿ ನೋಡಿ. ಇಲ್ಲಿ ಕುಮಾರಿ ಒಂದು ಹೆಸರು ಹುಡುಗಿ, 14 ವರ್ಷ, ಇನ್ನೊಂದು ಹುಡುಗಿ, ಒಂದೇ ಕುಟುಂಬದ ಇಬ್ಬರು ಹುಡುಗಿಯರು ಕಾಣೆ ಆಗ್ತಾರೆ, ಹೇಳ್ತಾರೆ ಪತ್ತೆಯಾಗಿದೆ ಅಂಥೇಳಿ. ಆ್ಯಕ್ಚುಲಿ ಅವ್ರದ್ದು ಡೆಡ್ ಬಾಡಿ ಬಿದ್ದಂಥದ್ದು, ಆಮೇಲೆ ಅದನ್ನು ಅಕ್ರಮವಾಗಿ ಹೂತು ಹಾಕಿದ್ದು ಕೂಡ ಎಲ್ಲವೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ನಮ್ಗೆ ಲಭ್ಯ ಇದೆ. ಒಂದೇ ಮನೆಯಿಂದ ಇಬ್ಬಿಬ್ಬರು ಕಾಣೆ ಆಗ್ತಾರೆ ರೀ. ಏನು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಇವರು? ಇಂಥವು ಎಷ್ಟು ಬೇಕು ನಿಮಗೆ? ಇನ್ನೊಂದು ಹುಡುಗಿ, 19 ವರ್ಷದ ಹುಡುಗಿ, ಪತ್ತೆಯಾಗದ ಪ್ರಕರಣ. ದಯವಿಟ್ಟು ನೋಡಿ ಇದನ್ನು, ಪತ್ತೆಯಾಗದ ಹುಡುಗಿ ಪತ್ತೆನೇ ಆಗಿಲ್ಲ, ಹುಡುಗಿ ಪತ್ತೆನೇ ಆಗಿಲ್ಲ. ದೇವಸ್ಥಾನಕ್ಕೆ ಅಪಮಾನನ ಇದು? ದೇವಸ್ಥಾನಕ್ಕೆ ಏನಾದರೂ ಅಪಚಾರನ ಇದು? ಪತ್ತೆ ತೋರಿಸ್ಲಿಲ್ಲ ನಿಮಗೆ, ಎಷ್ಟು ತೋರಿಸ್ಲಿ? ಪತ್ತೆಯಾಗದ ಹುಡುಗಿಯರು ಧರ್ಮಸ್ಥಳದಲ್ಲಿನೇ, ಬೇರೆ ಕಡೆ ಎಲ್ಲ, ಧಾರವಾಡ ಅಲ್ಲ, ಹುಬ್ಳಿ ಅಲ್ಲ, ಬೆಂಗಳೂರಲ್ಲ, ಡೆಲ್ಲಿ ಅಲ್ಲ, ಧರ್ಮಸ್ಥಳದಲ್ಲಿನೇ.
ಅಪಚಾರನ ಇದು. ಬಿಜೆಪಿ ಅವ್ರು ಹೋಗಿ ಹುಡ್ಕಂತ ಹೇಳ್ರಿ ಅವ್ರನ್ನ. ಬರ್ತಾ ಇದಾರಲ್ಲ ಪಾದಯಾತ್ರೆ JDSನವ್ರು ನಾಳೆ ಅಂತೆ, ನಾಳೆ BJP ಅವರಂತೆ, ಹುಡ್ಕಂತೇಳಿ ಹುಡುಕ್ ಕೊಡಿ ಅವ್ರಿಗೆ. ಎಲ್ಲ ಪಾಪ ಅಳ್ತಿರ್ತಾರೆ, ಹೆದರ್ಕೊಂಡು ಕೂತ್ಕೊಂಡಿರ್ತಾರೆ. ಮಹೇಶ್ ಶೆಟ್ಟರ್ನೇ ಬಂಧನ ಆದ್ರೆ ನಮ್ಮನ್ನ ಎಲ್ಲಿ ಬಿಡ್ತಾರೆ ಅಂತ ಹೇಳಿ ಹೆದರ್ಕೊಂಡು ಕುಂತಿರ್ತಾರೆ ಅವ್ರು. ಅದ್ರ ಸಲುವಾಗಿ ಮಹೇಶ್ ಶೆಟ್ಟರ್ನ ಹಿಡಿದು ಹಿಡಿದು ಬಂಧನ ಮಾಡೋದು, ಹಿಡಿದು ಹಿಡಿದು ನಮ್ಮ ಮೇಲೆ FIR ಹಾಕೋದು, ದಿನಕ್ಕೆ 4-4 FIR, 5-5 FIR ತಗೊಳ್ಳಿ, ಇದನ್ನೆಲ್ಲ ನಿಮ್ಗೆ ಕೊಡ್ತೀನಿ, ಎಲ್ಲ ಕಾಪಿನೂ ಕೊಡ್ತೀನಿ, ಹುಡುಕ್ರಿ ಅವ್ರನ್ನ. BJP ಅವರು ಹುಡುಕಂತೇಳಿ ನೋಡಿ, ಇವೆಲ್ಲವೂ ಕೂಡ ಪತ್ತೆಯಾಗಿರುವುದಿಲ್ಲ, ಪತ್ತೆಯಾಗಿರುವುದಿಲ್ಲ, ಹುಡುಗಿಯರದು ಪತ್ತೆಯಾಗಿರುವುದಿಲ್ಲ. ಎಲ್ಲಿ ಹೋದ್ರಂಗಾರ ಹೆಣ್ಮಕ್ಳು? ಪೊಲೀಸ್ ಸ್ಟೇಷನ್ ಅವರು ಕೊಟ್ಟಿದ್ದು ಸ್ವಾಮಿ ಇದನ್ನ, ಹೋರಾಟಗಾರರನ್ನು ತಯಾರು ಮಾಡಿದ್ದಲ್ಲ. ಇದಕ್ಕೆ ಉತ್ತರ ಕೊಡಿ ಯಾರಾದ್ರು. ದೇವಸ್ಥಾನಕ್ಕೆ ಅಪಪ್ರಚಾರ ಅಂತೆ, ದೇವ್ರಿಗೆ ಅಪಪ್ರಚಾರ ಅಂತೆ, ದೇವಮಾನವನಿಗೆ ಅಪಪ್ರಚಾರ, ಎಲ್ಲ ಕಡೆ ಸ್ಟ್ರೈಕ್ ಅಂತ, ಎಲ್ಲ ಒಂದೊಬ್ಬರಿಗೆ 500 300 ರೂಪಾಯಿ ಕೊಟ್ಟು ದಂಧೆ ಮಾಡಿಸ್ತಾ ಇದ್ದಾರೆ. ಇವ್ರಿಗೆ ಉತ್ತರ ಕೊಡ್ಬೇಕು ಬಿಜೆಪಿ ಅವರು.
ಸರ್, ಈಗ
ಹಿಂದೂ ಪರವಾಗಿ ಹಿಂದೂ ಪರವಾಗಿ ಅಂತಾರಲ್ಲ, ಇದಕ್ಕೆ ಉತ್ತರ ಕೊಡ್ರಿ ಮೊದ್ಲಕ್ಕೆ. ಹೆಣ್ಣು ಹೆಂಗೆ ಅಪವಿತ್ರ ಆಗ್ತಾಳೆ? ಹೆಣ್ಣಿನ ಮೇಲೆ ಅತ್ಯಾಚಾರ ಆದ್ರೆ ಹೆಣ್ಣು ಹೆಂಗೆ ಅಪವಿತ್ರ ಆಗ್ತಾಳೆ? ಅದಕ್ಕೆ ಉತ್ತರ ಕೊಡಲೇಬೇಕು.
ಈಗ ಏನು ಪ್ರತಿಕ್ರಿಯೆ ಕೊಟ್ಟರು ಸರ್ ಮೋಹಂತಿ ಅವರಿಗೆ ಈ ದಾಖಲೆಗಳನ್ನು ನೋಡಿ?
ಅಲ್ಲ, ನಾನು ಮೊಹಂತಿ ಅಂತ ನಾನು ಸಾಹೇಬ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಹಿರಿಯ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೇನೆ.
ಈ ಆಯಾಮದಲ್ಲಿ ತನಿಖೆ ಆಗ್ತಾ ಇದೆಯಾ ಈ ವಿಚಾರ?
ಆಗುತ್ತಾ ಇದೆ, ಅದರ ಸಲುವಾಗಿ ಅವ್ರ ಕುತ್ತಿಗೆಗೆ ಬಂದಿದೆ, ಇದೇ ಆಯಾಮದಲ್ಲಿ ಆಗಬೇಕು, ಕುತ್ತಿಗೆಗೆ ಬಂದಿದೆ.
ಎಸ್, ಇದಿಷ್ಟು ಗಿರೀಶ್ ಮಟ್ಟಣ್ಣನವರ ಮಾತು. ಪ್ರಕರಣ ಈ ಆಯಾಮದಲ್ಲೂ ಕೂಡ ನಡೀತಾ ಇದೆ. ಕೇವಲ ಚಿನ್ನಯ್ಯನ ಬುರುಡೆ ಪ್ರಕರಣ ಅಥವಾ ಆತ ಕನ್ಫೆಸ್ ಮಾಡ್ಕೊಂಡಿರೋದು ಮಾತ್ರ ಅಲ್ಲ, ಈ ತರ ನೂರಾರು ಪ್ರಕರಣಗಳು ಇದೆ. ಏನು ಒಂದೇ ದಿನದಲ್ಲಿ ವಿಲೇವಾರಿ ಮಾಡಿರೋದು, ಆ ಕಾನೂನು ಪ್ರಕ್ರಿಯೆಗಳನ್ನ ಫಾಲೋ ಮಾಡದೆ ದಫನ ಮಾಡಿರೋದು, ನಾಪತ್ತೆಯಾಗಿರುವಂತಹ ಪ್ರಕರಣಗಳು ಇರೋದು ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Belthangady.